ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆಗಲೇಬೇಕು, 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 ಆಗಲೇಬೇಕು. ಅವರು ಕನ್ನಡ, ತೆಲುಗು, ಹಿಂದಿ ಹೀಗೆ ಹಲವಾರು ಚಲನಚಿತ್ರ ಅಭಿನಯಿಸಿ ಅವರದೇ ಆದಂಥ ಒಂದು ಛಾಪು ಮೂಡಿಸಿ, ಅದು ಸಿನಿಮಾಗಳಲ್ಲಿ ಎಂಥ ಸಿನಿಮಾ ಅಂದ್ರೆ, ಮನೆಗಳಲ್ಲಿ ಒಡಕಾದಾಗ ಮನೆಗಳನ್ನು ಯಾವ ರೀತಿ ಕೂಡಿಸ್ಬೇಕು, ಅಣ್ಣ ತಮ್ಮಂದಿರು ಯಾವ ರೀತಿ ದೂರ ದೂರ ಆದಾಗ ಅಣ್ಣ ತಮ್ಮಂದಿರು ಯಾವ ರೀತಿ ಇರಬೇಕು, ಸ್ನೇಹಿತರು ದೂರ ಆದಾಗ ಸ್ನೇಹಿತರು ಯಾವ ರೀತಿ ಕೂಡಿರ್ಬೇಕು ಅನ್ನುವಂಥ ಒಂದು ಸಮಾಜ ಕಳಕಳಿ ಇಟ್ಕೊಂಡು ಸಿನಿಮಾಗಳನ್ನು ನಿರ್ಮಾಣ ಮಾಡಿ ವಿಷ್ಣುದಾದ ಒಂದು ಮಾತು ಹೇಳ್ತಾ ಇದ್ರು, ಕೆಟ್ಟವರಿಗೆ ಕಡೆಯವರೆಗೂ ದೇವ್ರ ಕೈ ಹಿಡ್ತಾನೆ, ಕಡೆಗೆ ಕೈ ಬಿಡ್ತಾನೆ, ಆದ್ರೆ ಒಳ್ಳೆಯವ್ರಿಗೆ ಕಡೆಯವರೆಗೂ ಕೈ ಬಿಟ್ಟು ಕೊನೆಗೆ ಕೈ ಹಿಡಿತಾನೆ ಅನ್ನುವಂಥ ಒಂದು ಮಾತನ್ನ ನಮ್ಮ ವಿಷ್ಣುದಾದ ಹೇಳ್ತಾ ಇದ್ರು. ಆದ್ರೆ ಇಲ್ಲಿ ಇನ್ನೊಂದು ಏನಾಗಿದೆ ಅಂದ್ರೆ, ಇವತ್ತು ವಿಷ್ಣುದಾದ ಅವರ ಸ್ಮಾರಕ ನೆಲಸಮ ಮಾಡಿರೋದು ಅವರವರ ಸಮಾಧಿ ಅವರೇ ಕಟ್ಕೊಂಡಂಗೆ ಇದೆ. ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ಅವರು ನಿಸ್ವಾರ್ಥ ಸೇವೆ. ಯಾಕಂದ್ರೆ ಯಾವುದೇ ಸ್ವಾರ್ಥ ಇಟ್ಕೊಂಡು ಸಿನಿಮಾಗಳಲ್ಲಾಗಿರ್ಬೋದು, ಬೇರೆ ಬೇರೆ ಸಮಾಜ ಕಾರ್ಯಗಳಲ್ಲಾಗಿರ್ಬೋದು, ಅವರು ನಿಜವಾಗ್ಲೂ ಕಾಣದ ಕೈಗಳಿಂದ ದಾನ ಮಾಡಿದಂತ ದಾನವೀರ ಕರ್ಣ, ದಾನಶೂರ ಕರ್ಣ ಅಂತ ಹೇಳ್ತೀವಿ ಅವ್ರಿಗೆ. ಎಷ್ಟೋ ಕಲಾವಿದರನ್ನ ವೇದಿಕೆಗೆ ತಂದು ಕೊಟ್ಟವರು ಮತ್ತು ನೋಡ್ರಿ, ಸ್ವತಃ ಮಕ್ಕಳಿಲ್ಲ ಅಂದ್ರೂ ಕೂಡ ಅವರು ದತ್ತಕನ್ನ ಪಡೆದು ಮಕ್ಕಳನ್ನ ಬೆಳೆಸಿದಂತ ಒಬ್ಬ ಮಹಾನ್ ನಟ ನಮ್ಮ ಸಾಹಸಸಿಂಹ ವಿಷ್ಣು ದಾದ. ಹಾಗಾಗಿ ಅವರ ಸ್ಮಾರಕಕ್ಕೆ ಇವತ್ತು ಈಗಾಗಲೇ ನಮ್ಮ ರಾಜು ನಾಯ್ಕರನವರು ಹೇಳಿದ್ರು, 1 ಲಕ್ಷ ಏನು ದೇಣಿಗೆಯನ್ನು ಅವರು ಕೊಡಮಾಡಿದ್ದಾರೆ, ಅವ್ರ ಜೊತೆಗೆ ಇನ್ನು ಹತ್ತಾರು ಲಕ್ಷ ಇಲ್ಲಿ ಸೇರ್ಬೋದು ಅಂತ. ಅದ್ರ ಜೊತೆಗೆ ನಾವೇನು ಇವತ್ತು ಕನ್ನಡ ಪರ ಸಂಘಟನೆಯವರು ಮತ್ತು ವಿಷ್ಣು ಸೇನಾ ಸಮಿತಿಗೆ ಒಂದು ಏನ್ ನಿಮಗೆ ತಾಕತ್ ಕೊಡ್ತಾ ಇದ್ದೇನೆ, ಈ ಹೋರಾಟ ಇಲ್ಲಿಗೆ ನಿಲ್ಲಬಾರ್ದು. ಈ ಹೋರಾಟ ಇವತ್ತಿಂದಲೇ ಪ್ರಾರಂಭ. ಯಾಕಂದ್ರೆ ಸರ್ಕಾರ ಏನ್ ಮಾಡುತ್ತೋ ಏನ್ ಮಾಡೋದು ಗೊತ್ತಿಲ್ಲ, ಆದ್ರೆ ನಾವು ಬಾಗಲಕೋಟೆಯಿಂದ ಏನ್ ಇವತ್ತು ಜನ ಸೇರಿದ್ವಿ, ಆ ಒಂದು ಅವರ ಪುತ್ಳಿ ನಿರ್ಮಾಣ ಆಗೋವರೆಗೂ ನಾವು ಹೋರಾಟ ಮಾಡೋಣ, ಅವರ ಸ್ಮಾರಕ ಆಗೋವರೆಗೂ ನಾವು ಹೋರಾಟ ಮಾಡೋಣ ಅಂತ ಈ ಮುಖಾಂತರ ಒಂದು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ಬಂದಂತ ಎಲ್ರಿಗೂ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ವಿಷ್ಣು ದಾದಾನ್ಗೋಸ್ಕರ ಇಷ್ಟೆಲ್ಲ ಜನ, ಯಾಕಂದ್ರೆ ಬೇರೆ ಯಾವುದೇ ಹೋರಾಟಕ್ಕೆ ಯಾರೂ ಸೇರಲ್ಲ, ಆದ್ರೆ ನಮ್ಮ ವಿಷ್ಣು ದಾದಾ ಯಾಕಂದ್ರೆ ನಮ್ಮ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ, ನ್ಯಾಯ
ಅನ್ಯಾಯ ಆಗಲೇಬೇಕು, ಆಗಲೇಬೇಕು,
ಸ್ಮಾರಕ ನಿರ್ಮಾಣ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಸ್ಮಾರಕ ನಿರ್ಮಾಣ ಆಗಲೇಬೇಕು.